ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. January second day, 2025 second day. So ಎಲ್ಲರೂ ಹೇಗೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ರಿ? ನಾವು ಕೂಡ ಒಂದು ಸ್ಪೆಷಲ್ ಆಗಿರುವಂತಹ ಜಾಗಕ್ಕೆ ಹೋಗಿ ಅಲ್ಲಿ ದೇವರ ದರ್ಶನನ ಪಡ್ಕೊಂಡು, ಸೊ ನಾವು ಈ ಥರ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಸೊ ಎಲ್ಲಿಗೆ ಹೋಗಿದ್ವಿ, ಏನು ಅಂತ ಎಲ್ಲನೂ ಸಹ ಹೇಳ್ತೀನಿ ಇದೇ ವಿಡಿಯೋದಲ್ಲಿನೇ. ಸೊ ಎಲ್ರಿಗೂ ಸಹ ಗುಡ್ ಮಾರ್ನಿಂಗ್. ಎಲ್ಲರೂ ಕೂಡ ಕಾಫಿ, ಟಿಫನ್ ಎಲ್ಲನೂ ಆಯಿತಾ? ಹಾಂ, ನಮ್ಮದು ಕೂಡ ಆಯಿತು. ಈಗ ಹೋಗಬೇಕು ಕೆಳಗಡೆ ಶಾಪ್ಗೆ. ಶಾಪ್ಗೆ ಹೋದ್ಮೇಲೆ ನಿಮಗೆ ಮತ್ತೆ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸೊ ಅದಕ್ಕೂ ಮುಂಚೆ, ವಿಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ, ಇನ್ನೂ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಪ್ಲೀಸ್ ಗಾಯ್ಸ್, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಲೈಕು, ಶೇರು, ಕಮೆಂಟು ಮಾಡೋದ್ರಿಂದ ಒಂದಷ್ಟು ಮೋಟಿವೇಶನ್ ಕೂಡ ನಮಗೆ ಸಿಗುತ್ತೆ. ನಮ್ಮ ವೀಡಿಯೋಸ್ ನೋಡ್ತಾ ಇದ್ದಾರಲ್ವ, ನಾವು ಕೂಡ ವಿಡಿಯೋ ಮಾಡಬೇಕಲ್ವ ಅಂತ ಎಲ್ರಿಗೂ ಸಹ, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ವಿಡಿಯೋ ಹೇಗೆ ಕಂಟಿನ್ಯೂ ಆಗುತ್ತೆ, ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ, ಅವ್ರಿಗೆಲ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. 2025 ನಿಮಗೆ ತುಂಬಾ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಹೋಗಿದ್ದು ಪ್ಲೇಸ್ ಬಂದುಬಿಟ್ಟು ಈಶಾ ಫೌಂಡೇಶನ್ಗೆ ನಾವು ಹೋಗಿದ್ದು. ಅದು ಸದ್ಗುರು ಸನ್ನಿಧಿ ಅಂತ ಏನು ಈಶ್ವರಂದು ಸ್ಟ್ಯಾಚು ಬರುತ್ತಲ್ವ, ಸೊ ಅಲ್ಲಿಗೆ ನಾವು ಹೋಗಿದ್ದು ಹೇಳ್ಬೇಕು ಅಂದರೆ ಆ್ಯಕ್ಚುಲಿ. ಬಟ್ ನಾವು ಇಲ್ಲಿ ಬಿಟ್ಟಿದ್ದು 2 ಗಂಟೆ ಅಷ್ಟೊತ್ತು. ಬಟ್ ನಾವು ಅಲ್ಲಿ ತಲುಪಿದ್ದು <laughs> 8 ಗಂಟೆಗೆ ತಲುಪಿದ್ದು. ಯಾಕೆಂದರೆ ಅದೇನು ಒಂದು ಸ್ಟ್ಯಾಚು ಬರುತ್ತೆ ಅಲ್ವಾ, ಸದ್ಗುರು ಸನ್ನಿಧಿ ಅಂತ, ಅಲ್ಲಿಂದ ಗೇಟು, ಅಲ್ಲಿಂದ ಒಳಗಡೆ ಮತ್ತೆ ನಾವು 3.5 ಕಿಲೋಮೀಟ್ರ್ ಒಳಗಡೆ ಹೋಗಬೇಕಾಗುತ್ತೆ. ಸೊ ಅಲ್ಲಿ ಬಂದುಬಿಟ್ಟು ನಮಗೆ ಫುಲ್ಲು ಟ್ರಾಫಿಕ್ ಗಾಯ್ಸ್. ನಿಜವಾಗ್ಲೂ ನಾವು ವಾಪಸ್ ಬಂದುಬಿಡೋಣ ಅಂತ ಅಂದ್ಕೊಂಡಿದ್ವಿ, ಅಷ್ಟು ಫುಲ್ಲು ಟ್ರಾಫಿಕ್ ಇತ್ತು. ಸೊ ಹೋಗೋಣ, ಎಂಡ್ವರೆಗೂ ಟ್ರೈ ಮಾಡಬೇಕಲ್ಲ, ಕೊನೆವರೆಗೂ ಟ್ರೈ ಮಾಡಬೇಕು, ಬಿಡಬಾರ್ದು ಅಂತ ಹೇಳಿಬಿಟ್ಟು ನಾವಿನ್ನವರು ಕರ್ಕೊಂಡು ಹೋದರು. ಬಟ್ ಹೋದ್ವಿ. ಬಟ್ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಅದು ಕ್ಲಿಪ್ನ ಆ್ಯಡ್ ಮಾಡ್ತೀನಿ. ಅದಾದಮೇಲೆ ನಿಮಗೆ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸೊ ಹೋಗಿ ನೋಡ್ಕೊಂಡು ಬನ್ನಿ.
ಬರೇ ತಲೆಗಳು ಕಾಣಿಸ್ತಾ, ನಾವು ಇನ್ನೇನು ಕಾಣಿಸಲ್ಲ.
ಸೊ ನೋಡ್ತಾ ಇದ್ದೀರಾ ಅಲ್ವಾ ಗಾಯ್ಸ್, ಎಷ್ಟು ಸೌಂಡ್ ಇದೆ ಅಂತ ಹೇಳ್ಬಿಟ್ಟು, ಅಷ್ಟು ಜನ ಇದ್ದಾರೆ. ನಿಜವಾಗ್ಲೂ ನ್ಯೂ ಇಯರ್ಗೆ ಅಷ್ಟೊಂದು ಜನ ಬರ್ತಾರೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲನೂ ಸಹ ಎತ್ಕೊಂಡು ಬಂದಿದ್ದರು. ಮತ್ತು ಅಲ್ಲಿಂದ ಒಳಗಡೆ ಹೋಗ್ತಾ ಏನು ಅಷ್ಟು ಟ್ರಾಫಿಕ್ ಇದೆ. ಬಟ್ ಬೈಕ್ಗಳು ತಗೊಂಡೋಗಿರೋರು ಎಲ್ಲರೂ ಸಹ ಬೇಗ ಬೇಗ ಹೋಗ್ಬಿಡ್ಬೋದು. ಬಟ್ ನಾವು ಕೂಡ ಸ್ವಲ್ಪ ಮುಂದೆ ಹೋದಾಗ ಸ್ವಲ್ಪ ರೋಡ ಕ್ಲಿಯರ್ ಆಗ್ತಾ ಬಂದಿತ್ತು. ಸೊ ನಾವು ಬೇಗ ಹೋದ್ವಿ. ನಾವು ಹೋಗಿ ಇನ್ನೇನು ನಿಂತ್ಕೊಂಡು ಜಾಸ್ತಿ ಅಲ್ಲಿ ಚುರುಮುರಿಗಳನ್ನೇ ಮಾರ್ತಾ ಇದ್ರಿಂದ ತಿನ್ನೋಷ್ಟರಲ್ಲಿ ಅಲ್ಲಿ ಲೈಟಿಂಗ್ಸ್ನು ಸಹ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನೋಡ್ತಾ ಇರ್ಬೋದು. ಮಿನಿಮಮ್ ಏನಂದ್ರೂ 3.5ರಿಂದ 4 ಎಕರೆಗಿಂತ ಜಾಸ್ತಿ ಪಾರ್ಕಿಂಗ್ ಇದೆ. ಪಾರ್ಕಿಂಗ್ ಏನೂ ಪ್ರಾಬ್ಲಮ್ ಇಲ್ಲ, ಅಲ್ಲಿ ರೋಡ್ ಪ್ರಾಬ್ಲಮ್ ಅಷ್ಟು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಅಲ್ಲಿ. ಬಟ್ ಲೈಟಿಂಗು ನನ್ನ ಅಷ್ಟೊಂದು ಜನದ್ರ ಮಧ್ಯದಲ್ಲಿ ಹತ್ರಕ್ಕೂ ಸಹ ಹೋಗೋದಕ್ಕಾಗಲಿಲ್ಲ. ಬಟ್ ದೂರದಿಂದಲೇ ವೀಡಿಯೋ ಮಾಡ್ಕೊಂಡ್ವಿ. ಬಟ್ ಅದಕ್ಕೋಸ್ಕರ ವೀಡಿಯೋ ಕ್ಲಾರಿಟಿ ಇಲ್ಲ. ಲೈಟಿಂಗ್ಸ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಮ್ಮ ದೂರದಿಂದನೇ ಒಳ್ಳೆ ಥ್ರಿಲ್ಲಿಂಗಾಗಿ ಕಾಣಿಸ್ತಾ ಇತ್ತು. ಬಟ್ ಹತ್ರದಲ್ಲಿರೋರು ತುಂಬ ಎಂಜಾಯ್ ಮಾಡಿರ್ತಾರೆ. ಹಾಗೆ ಅದೊಂದು ಪಾಸಿಟಿವಿಟಿ ತುಂಬ ಚೆನ್ನಾಗಿದೆ ಆ ಪ್ಲೇಸಲ್ಲಿ ಬಂದುಬಿಟ್ಟು. ಬಟ್ ನಾವು ಏನಂದರೆ ಲೇಟ್ ಆಗಿರೋದ್ರಿಂದ ಹತ್ರಕ್ಕೆ ಹೋಗಿ ನೋಡೋಕ್ಕಾಗಲಿಲ್ಲ, ಅದೇ ಬೇಜಾರು. 2025ಲ್ಲಿ ನಾನು ದೇವ್ರ ಹತ್ರ ಪರ್ಸ್ನಲಿ ನಾನು ಕೇಳ್ಕೊಳ್ಳೋದು, 2024ರಲ್ಲಿ ಯಾವ ಇಯರು ಕೇಳದೇ ಇರೋಷ್ಟು ಹೆಣ್ಮಕ್ಳ ಮೇಲೆ ರೇಪ್ ಅಟೆಂಪ್ಟ್ ಆಗಿದೆ. ಬಟ್ 2025ಲ್ಲಿ ಒಂದು ಕೂಡ ಆಗದೆ ಇದ್ದರೆ ಸಾಕಪ್ಪ ಅಂತಲೇ ಬೇಡ್ಕೊಂಡು ಬಂದಿರೋದು. ಬಟ್ ಎಲ್ಲ ಅವ್ರವ್ರ ಕೈಯಲ್ಲೇ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ದೇಶದಲ್ಲಿ ಅಷ್ಟು ದರಿದ್ರಗಳು ತುಂಬ್ಕೊಂಡ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಸೊ ಎಲ್ರಿಗೂ ಒಳ್ಳೇದು ಮಾಡಪ್ಪ 2025 ಎಲ್ಲರ ಜೀವನದಲ್ಲಿನೂ ಸ್ವಲ್ಪ ಸಿಹಿ ಕನಸುಗಳನ್ನ, ಸಿಹಿ ವಿಷಯಗಳನ್ನ ಜಾಸ್ತಿ ಕೊಡು ಅಂತ ಕೇಳಿಕೊಂಡು, ನಮಗೂ ಕೂಡ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ನಾವು ದೂರದಿಂದಲೇ ನೋಡಿಕೊಂಡು ಆಶೀರ್ವಾದ ತೊಗೊಂಡು ಬಂದ್ವಿ.
Hi, welcome back. So ಇವಾಗ ತಾನೇ ಶಾಪಿಗೆ ಬಂದು ಒಂದು ವರ್ಕ್ನ ಕೂಡ ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ. ಬಟ್ ಇದು ಫುಲ್ಲು ಡಿಸೈನ್ ಫುಲ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಸೊ ಇದು ಬೇರೆಯವ್ರಿಗೆ, ಬೇರೆ ಊರಿಗೆ ಕೊರಿಯರ್ ಕಳಿಸೋಂತಹ ಬ್ಲೌಸು. ಸೊ ಅವ್ರಿಗೆ ಕಳಿಸ್ಬೇಕು. ಇಲ್ಲಿನೂ ಸಹ ಒಂದಷ್ಟು ಡೆಲಿವರಿ ಕೊಡೋವಂತಹ ಡಿಸೈನ್ಗಳಿದೆ. ಇಷ್ಟು ಕೊಡಬೇಕು ಇವತ್ತು, ಎಷ್ಟೊತ್ತಿದ್ರು ಕೊಡಲೇಬೇಕು. ಪ್ಯಾಟರ್ನ್ ಬ್ಲೌಸ್ ಕೂಡ ಇದೆ, ಹಾಗೆ ವರ್ಕ್ ಮಾಡಿರೋಂತಹ ಬ್ಲೌಸ್ ಕೂಡ ಇದೆ. ಸೊ ಮಷಿನ್ ಸೌಂಡ್ ಸ್ವಲ್ಪ ಜಾಸ್ತಿನೇ ಕೇಳಿಸ್ತಾ ಇದೆ ಅನಿಸುತ್ತೆ, ಅದನ್ನು ಇಗ್ನೋರ್ ಮಾಡಿ. ಯಾಕಂದರೆ ಅದನ್ನು ಸ್ಟಾಪ್ ಮಾಡಿಬಿಟ್ಟು ನಾನು ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲ್ಲ. ಬೇಕಿದ್ರೆ ಬ್ಲೌಸ್ ಮುಗಿದಾದ್ಮೇಲೆ ನಾನು ವಿಡಿಯೋ ಮಾಡ್ಕೊಬೋದು. ಸೊ ಆ ಥರ ಸಿಚುವೇಶನ್ ಇರೋದು ಇವಾಗ. ಸೊ ಇದು ನಾರ್ಮಲ್ ಸ್ಯಾರೀಸ್ ಇದು. ಇಲ್ಲಿ ಸ್ಯಾರಿ ಕುಚ್ಚು, ಈ ಥರ ಬೇಬಿ ಕುಚ್ಚು. ಸೊ ಬೇಬಿ ಕುಚ್ಚು ಇದು ಫೋಲ್ಡ್ ಮಾಡಿ ಇಟ್ಟಿರೋದ್ರಿಂದ ಆ ಥರ ಅದು ಮಡ್ಸ್ಕೊಂಡಿರೋ ಥರ ಆಗಿದೆ ಅಷ್ಟೇ. ಸೊ ಇದೆಲ್ಲ ಸಹ ಜಿಗ್ಜಾಗು ಫಾಲು, ಸೊ ಆ ಥರ ಕೊಟ್ಟಿದ್ರು. ಮತ್ತು ಇಲ್ಲಿ ಒಂದಷ್ಟು ಬ್ಲೌಸ್ಗಳಿದೆ. ಹಾಗೆ ಮತ್ತು ಇದು ಲೆಹೆಂಗಾ ನಿಜವಾಗ್ಲೂ ಎಷ್ಟು ವೆಯ್ಟ್ ಇದೆ ಗೊತ್ತಾ? ಏನಿಲ್ಲ ಅಂದ್ರೂ ಒಂದು 7 to 8 kg ಇರ್ಬೋದು, ಅಷ್ಟು ವೆಯ್ಟ್ ಇದೆ. ನನಗೆ ಅದು ಸೈಡಲ್ಲಿ ಸ್ಟಿಚ್ ಹಾಕೋದಕ್ಕೆ ಅಂತ ಕೊಟ್ಟಿದ್ರು ಅವರು ಲೆಹೆಂಗನ. ಅದ್ರ ಬ್ಲೌಸ್ ಕೂಡ ಸ್ಟಿಚ್ ಮಾಡಬೇಕಿತ್ತು, ಹಾಗೆ ಅದ್ರದ್ದು ಸೈಡ್ ಸ್ಟಿಚ್ ಮಾಡಬೇಕಿತ್ತು. ಕೆಳಗಡೆ ಬರ್ತಾ ಬರ್ತಾ ಬಾರ್ಡ್ರಲ್ಲಿ ನಿಜವಾಗ್ಲೂ ಒಂದು ಗೇನ್, 1.5 ಗೇನಷ್ಟು ತುಂಬ ದಪ್ಪನಾಗಿರೋಂತಹ ಬಾರ್ಡರ್ ಇರೋದ್ರಿಂದ ಆ ಒಳಗಡೆ ರಟ್ಟು ಏನೋ ಹಾಕಿರೋ ಥರ ಇಟ್ಟಿದ್ದಾರೆ, ಗೊತ್ತಿಲ್ಲ ನನಗೆ, ಆ ಥರ ಇದೆ. ಎಷ್ಟು ಅಂದರೆ 4 ಸೂಜಿ ಮುರಿದೋಗಿದೆ ಅಷ್ಟಕ್ಕೆ ಹೊಲಿಗೆ ಹಾಕೋಷ್ಟ್ರೊಳಗಡೆ. ಸೊ ನನಗೆ ಕೆಳಗಡೆದು ರಿಮೂವ್ ಮಾಡಿ ಏನಾದರೂ ಸ್ಟಿಚ್ ಹಾಕ್ಬೇಕಿತ್ತೇನೋ ಗೊತ್ತಿಲ್ಲ, ಬಟ್ ಅದೇನೋ ಒಂದು ಮಾಡಿ ಸ್ಟಿಚ್ ಹಾಕಿ ಇಟ್ಟಿದ್ದೀನಿ. ಮತ್ತು ಇದು ನಾರ್ಮಲ್ ಬ್ಲೌಸ್ಗಳು. ಸೊ ಎಲ್ಲರೂ ಸಹ ನಾರ್ಮಲ್ ಬ್ಲೌಸ್ಗೆ ಯಾವ ಥರ ಸ್ಟಿಚ್ ಮಾಡಿಸ್ಬೇಕು ಅನ್ನೋದು ಕೂಡ ಒಂದು ಕನ್ಫ್ಯೂಷನಲ್ಲಿ ಇರ್ತೀರ. ಸೊ ಇದು ನಾರ್ಮಲ್ ಬ್ಲೌಸೇ, ಬಟ್ ಈ ಥರ ಸೊ ಈ ಥರ ಇದು ಕ್ಲಿಯರಾಗಿ ನೆಕ್ಕು ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ. ಈ ಫ್ರಂಟು ನಾರ್ಮಲ್ಲು ಸ್ಟಾರ್ ಶೇಪಲ್ಲಿ ಕೊಟ್ಟಿರೋ ಅಂಥದ್ದು. ಈಗ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಬೇಕಾದರೆ ತೋರಿಸ್ತೀನಿ ನಿಮಗೆ. ಸೊ ಈ ಥರ ಲಾಡಿನ ಕೊಟ್ಟಿದ್ದೀನಿ. ಸೊ ಈ ಥರ ಬರುತ್ತೆ ನಾರ್ಮಲ್ ಲಾಂಗ್ ಸ್ಲೀವ್ಸು, ಮುಂದೆಗಡೆ ಸ್ಟಾರು. ಸೊ ಇದು ಬಂದ್ಬಿಟ್ಟು ಲೆಹೆಂಗಾ ಬ್ಲೌಸು, ಅದರಲ್ಲೇ ನೆಕ್ಕು ಎಲ್ಲನೂ ಸಹ ಕೊಟ್ಟಿರ್ತಾರೆ. ಇದು ಬ್ಯಾಕ್ ಬಟನ್ನು, ಇದರಲ್ಲೇ ನೆಕ್ ಬಂದಿರೋದ್ರಿಂದ ಇದನ್ನೇ ಕೊಟ್ಟಿದ್ದೀನಿ. ಸೊ ಅವರೊಂದು ಮೆಜರ್ಮೆಂಟ್ ಬ್ಲೌಸ್ನ ಕೊಟ್ಟಿದ್ರು, ಸೊ ಅದನ್ನೇ ಇದು ಮಾಡಿದ್ದೀನಿ ಅಷ್ಟೇ. ಸೊ ಇದು ಫ್ರಂಟ್ ಈ ಥರ. ಸೊ ಇನ್ನೊಂದು ಬಂದ್ಬಿಟ್ಟು ಸೇಮ್ ಇದನ್ನು ಅಷ್ಟೇ ಪ್ಯಾಟ್ರನ್ ಬ್ಲೌಸು, ನಾನೇನು ಲೇಸು ಏನೂ ಹಾಕಿಲ್ಲ. ಇದು ಇಲ್ಲಿ ಕಟ್ಟೋದು ಬರುತ್ತೆ. ಇದು ಸ್ವಲ್ಪ ರೌಂಡ್ ತೆಗ್ದಿದ್ದೀನಿ ಅಷ್ಟೇ. ಇದು ಸೇಮ್ ಪಿಂಕ್ ಪಿಂಕ್ ಇರೋದ್ರಿಂದ ಅದು ಕ್ಲಿಯರಾಗಿ ಕಾಣಿಸಲ್ಲ ಅಷ್ಟೇ. ಹಿಂಗೆ ಬರುತ್ತೆ, ಹಿಂಗೆ ಡೈಮಂಡ್ ಶೇಪಲ್ಲಿ ಬರುತ್ತೆ ಇದು. ಇದು ಫ್ರಂಟ್ ನಾರ್ಮಲ್ಲು, ಈ ರೌಂಡು ಲಾಂಗ್ ಸ್ಲೀವ್ಸ್. ಇದಕ್ಕೆ ಲಾಡಿ ಕಟ್ಟೋದಕ್ಕೂ ಪೀಸ್ ಇಲ್ಲ, ರೆಡಿಮೇಡ್ ಹಾಕ್ತೀನಿ, ಇಲ್ಲಾಂದರೆ ಅವ್ರು ಸ್ಯಾರಿ ತೊಗೊಂಬಂದರೆ ಸ್ಯಾರಿನಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡು ಹಾಕಬೇಕಾಗುತ್ತೆ. ಮತ್ತು ಇದು ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಇದು ಸ್ಟಿಚ್ ಆಗೋಷ್ಟ್ರೊಳಗಡೆ ಇದ್ದರೆ ಮಾತ್ರ ತೋರಿಸ್ತೀನಿ, ಇಲ್ಲಾಂದರೆ ಇಲ್ಲ ಅಂತ. ಅವರು ನ್ಯೂ ಇಯರ್ ಏನೋ ಹೊರಗಡೆ ಹೋಗಿದ್ರು, ಬಟ್ ತೋರ್ಸೋಕೆ ಅವರು ಬರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಬರ್ತೀನಿ ಅಂತ ಅಂದರು. ಸೊ ಇವತ್ತು ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇದು ನನಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು ಡಿಸೈನ್. ಇದು ಕಟ್ ವರ್ಕಲ್ಲಿ ಬಂದಿರೋಂತಹ ಡಿಸೈನು, ತುಂಬಾ ಚೆನ್ನಾಗಿದೆ ಡಿಸೈನ್ ಕೂಡ. ನೀವೇನಾದರೂ ಬೇಕು ಅಂದರೆ ಇದನ್ನ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ನೀವು ಡಿಸೈನ್ ಆದರೂ ಬೈ ಮಾಡ್ಬೋದು, ಇಲ್ಲಾಂದರೆ ವರ್ಕ್ ಆದ್ರೂ ಸಹ ಮಾಡಿಸ್ಕೊಳ್ಬೋದು. ಸೊ ಈ ಥರ ಕಟ್ ವರ್ಕಲ್ಲಿ ಬಂದಿರೋದು ತುಂಬಾ ಚೆನ್ನಾಗಿದೆ. So front ಇದು ಸ್ಲೀವ್ಸ್ ನಾನು ಹೇಳಿದ್ನಲ್ಲ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ. ಯಾವುದೇ ಒಂದು ಸ್ಟೋನ್ ಇಲ್ಲ, ಎಂಥದ್ದು ಇಲ್ಲ ನಿಜವಾಗ್ಲೂ. ಇದನ್ನ ಬೇಕಾದ್ರೆ ನೀವು ಎಕ್ಸ್ಟ್ರಾ ಇನ್ನೊಂದು ಕಲರ್ನ ಬೇಕಾದರೆ ಆ್ಯಡ್ ಮಾಡಿಸ್ಕೊಳ್ಬೋದು. ಬಟ್ ಅವರು ಪ್ರಾಪರಾಗಿ ಅದೇ ಸೀರೆಗೆ ಬೇಕು, ಆ ಎಕ್ಸ್ಟ್ರಾ ಕಲರ್ ಬೇಡ, ಅದರಲ್ಲೇ ಮಾಡಿ ಅನ್ನೋದನ್ನ ನಾನು ಗ್ರೀನೇ ಕೊಟ್ಟಿದ್ದೀನಿ ಅಷ್ಟೇ. ಒಂದು ಶೇಡ್ ಲೈಟ್ ತೊಗೊಂಡಿದ್ದೀನಿ, ಸ್ವಲ್ಪ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು. ಸೊ ನಾನು ಫಿನಿಶಿಂಗು ನಿಮ್ಗೆ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾರೆ HSW ಮಷೀನಲ್ಲಿ ಫಿನಿಶಿಂಗ್ ಯಾವ ಥರ ಬರುತ್ತೆ, ಚೆನ್ನಾಗಿ ಬರುತ್ತಾ, ಏನು ಪ್ರಾಬ್ಲಮ್ ಆಗೋದಿಲ್ವಾ ಅಂತ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲನೂ ಇದೇ ಥರ ಫಿನಿಶಿಂಗಲ್ಲೇ ಬರೋದು. ಏನು ಸಹ ಒಂದು ಸ್ವಲ್ಪ ದಾರ ಎಳ್ಕೊಳ್ಳೋದು ಏನಾದರೂ ಕಾಣಿಸ್ತಾ ಇದೆಯಾ ನಿಮಗೆ? ಮ್ಯಾನ್ಯಲ್ ಮಷೀನಲ್ಲಿ ಯಾವ ಥರ ಫಿನಿಶಿಂಗ್ ಬರುತ್ತೋ ಅಷ್ಟೇ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ನಿಜವಾಗ್ಲೂ. ನನಗೆ ನಿಜವಾಗ್ಲೂ ಪರ್ಸ್ನಲಿ ಈ ಡಿಸೈನ್ ಬಂದ್ಬಿಟ್ಟು ತುಂಬಾ ಇಷ್ಟ ಆಯಿತು. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ಆ ಡಿಸೈನ್ ಪರ್ಚೇಸ್ ಮಾಡಬೇಕು ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಹಾಗೆ machine and design enquiry number ಅಂತ ಹೇಳ್ಬಿಟ್ಟು ನಂಬರ್ನ ಕೊಟ್ಟಿರ್ತೀನಿ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಡಿಸೈನ್ ಬೇಕಾದರೆ ಡಿಸೈನ್ ಏನು ಇನ್ಫಾರ್ಮೇಷನ್ ಬೇಕೋ ಅದನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನಾದರೂ ವರ್ಕ್ ಮಾಡಿಸ್ಬೇಕು ಅಂತ ಇದ್ದರೆ ನೀವು ಸ್ಟಿಚ್ನ ಇಲ್ಲೇ ಮಾಡಿಸ್ಬೇಕು ಅಂತಲೂ ಏನೂ ಇಲ್ಲ, ಜಸ್ಟ್ ವರ್ಕ್ ಮಾಡಿಸ್ಬೇಕು ಅಂತ ಇದ್ದರೂ ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ವರ್ಕ್ ಅಡ್ರೆಸ್ ಅಂತಲೂ ಕೊಟ್ಟಿರ್ತೇನೆ. ನೀವು ಅಡ್ರೆಸ್ಗೆ ಪೋಸ್ಟು ಇಲ್ಲ ಕೊರಿಯರು ಯಾವುದಾದ್ರೂ ಸಹ ನೀವು ಮಾಡ್ಬೋದು. ಸೊ ಇಷ್ಟು ಇದು ಇವಾಗ ಬರ್ತಾರೆ, ಕಳಿಸ್ಬೇಕು. ಇದು ಲೆಹೆಂಗಾ ಮಾತ್ರ ಹೆವಿ ವೆಯ್ಟ್ ಇದೆ, ಬಟ್ ನೋಡ್ರಿ ಬಟ್ ಹಾಕೊಂಡಾಗೂ ಸಹ ತುಂಬ ರಿಚ್ ಆಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ ಲೆಹೆಂಗಾ. ಕ್ವಾಲಿಟಿ ಆದರೂ ಆಗಿರ್ಬೋದು ಎಲ್ಲನೂ ಸಹ. 4 or 5,000 ಅಂತ ಹೇಳಿದ್ರು, ತುಂಬ ಚೆನ್ನಾಗಿದೆ ಅಂದರೆ. ಸೊ ಇದನ್ನ ಇವಾಗ ಬೇಗ ಬೇಗ ಡೆಲಿವರಿ ಕೊಟ್ಬಿಟ್ಟು ಈ ಥರ ಕಾಣಿಸುತ್ತೆ, ಈ ಥರ.
ಸೊ ಈ ಬ್ಲೌಸಿಗೆ ಇನ್ನೂ ಹುಕ್ ಹಾಕಿಲ್ಲ ಅನಿಸುತ್ತೆ, ಅವರು ಹಾಕಿಲ್ಲ. ಈಗ ಬೇಗ ಬೇಗ ಹುಕ್ಸ್ ಹಾಕಿ ಕೊಟ್ಬಿಟ್ಟು ನನಗೆ ಆಮೇಲೆ ಸಿಗ್ತೀನಿ.
ಸೊ ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಇದು ಫ್ರಂಟ್ ಬ್ಯಾಕು ಜಸ್ಟ್ ಈಗ ಕಂಪ್ಲೀಟ್ ಆಗಿರೋದು. ನಾನು ಇವಾಗ ಸ್ಲೀವ್ಸ್ನ ಹಾಕಬೇಕು. ಈ ಡಿಸೈನ್ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಟೆಂಪಲ್ ಡಿಸೈನ್ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. ನಂಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಇದು ಬೇರೆಯವರು ಧಾರವಾಡದಿಂದ ಕಳಿಸಿರೋದು ವರ್ಕ್ನ. ಅವರು ಯಾವಾಗ್ಲೂ ಇಲ್ಲಿಗೆ ಕಳಿಸ್ತಾರೆ. ಆಲ್ಮೋಸ್ಟ್ ಒಂದು 3-4 ಮಂತಿಂದನೂ ಬಲ್ಕಲ್ಲಿ ಕಳಿಸ್ತಾರೆ ಅವರು. 12, 15 ಈ ಥರ ಬ್ಲೌಸ್ಗಳನ್ನ ಕಳಿಸಿ ಕೊಡ್ತಾರೆ. ತುಂಬಾ ಚೆನ್ನಾಗೇ ಕಾಣಿಸ್ತಾ ಇತ್ತು ಡಿಸೈನು. ವೈಟ್ ಮತ್ತು ಗೋಲ್ಡ್ ಕಾಂಬಿನೇಷನ್ನು, ಲೈಟು ಮತ್ತು dark purple with blue colour combination, double colour ಶೇಡಲ್ಲಿರುವಂತಹ blouse ಪೀಸ್ಗೆ ಹಾಕ್ಸಿರೋದು work ಅವರು, ಗೋಲ್ಡ್ ಕಾಂಬಿನೇಷನ್ ವಿತ್ ವೈಟ್ ಕಲರಲ್ಲಿ. ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದಕ್ಕೆ stone chain, ball chain add ಮಾಡಬೇಕು. ಈ ವಿಡಿಯೋದಲ್ಲಿ ಆದರೆ ತೋರಿಸ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ದಾರ ಕಾಣಿಸ್ತಾ ಇದೆಯಲ್ಲ, ಈ ಥರ ಫುಲ್ಲು ಜಾಸ್ತಿ ಬರ್ತಾ ಇತ್ತು ನಮಗೆ. ಇದಕ್ಕೆ ಏನು ಪ್ರಾಬ್ಲಮ್ ಅಂದರೆ ಈ ಥರ ಥ್ರೆಡ್ಗಳನ್ನ ಫುಲ್ಲು ಟೈಟ್ ಮಾಡ್ಕೊಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಲೂಸ್ ಇದೆ ಅಂತ ಹೇಳ್ಬಿಟ್ಟು. ಇದು ನೋಡ್ಬೋದು ಎಷ್ಟು ಟೈಟಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಆ ಥರ ಇದ್ದಾಗ ದಾರ ಜಾಸ್ತಿ ಬರಲ್ಲ. ಈ ಥರ ಎಲ್ಲೋ ಒಂದೊಂದು ಒಂದು ಎರಡು ಅಷ್ಟು ಫ್ರಂಟು ಬ್ಯಾಕಲ್ಲಿ ನೋಡಿದ್ರೂ ಒಂದು 10 ಸರಿ ಒಂದು 10 ದಾರನೂ ಸಿಗೋದಿಲ್ಲ ನನಗೆ ಇವಾಗ. ಬಟ್ ಅದು ಲೂಸ್ ಮಾಡಿ ಹಾಕ್ಕೊಳ್ತಾ ಇದ್ದೆ, ದಾರ ಕಟ್ಟಾಗುತ್ತೆ ಅಂತ ಹೇಳಿಬಿಟ್ಟು. ಬಟ್ ಇವಾಗ ಸ್ವಲ್ಪನೂ ಬರಲ್ಲ. ಇಲ್ಲೇನು ಕಾಣಿಸ್ತಿದೆಯಲ್ಲ ಚಿಕ್ಕ ಚಿಕ್ಕದಾಗೆ, ಇದು ಅದು ಡಿಸೈನಲ್ಲಿನೇ ಬಂದಿರುತ್ತೆ. ಅದನ್ನ ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಕು. ಅದನ್ನು ಬಿಟ್ಟು ಇನ್ನೂ ನನಗೆ ಒಂದೊಂದು ಅವರ್, ಎರಡೆರಡು ಅವರ್ ಹೊರ ಒಂದು ಬ್ಲೌಸು ಥ್ರೆಡ್ ಟ್ರಿಮ್ಮಿಂಗೇ ಆಗ್ತಾಯಿರೋದು. ನನಗೆ ತುಂಬಾ ಕಷ್ಟ ಆಗ್ತಾಯಿತ್ತು, ಕೆಲಸಗಳು ಮಾಡ್ಕೊಳಕ್ಕೆ ಆಗ್ತಾಯಿರಲಿಲ್ಲ. ಬಟ್ ನವೀನ್ ಅವರು ಅಲ್ಲಿ ಕೂಡ ಡ್ಯೂಟೀಲಿ ಕೆಲಸ ಮುಗಿಸ್ಕೊಂಡು ಬಂದಿರ್ತಾರೆ. ಅವ್ರಿಗೂ ಸಹ ನಾನು ಎಕ್ಸ್ಟ್ರಾ ಕೆಲಸ ಹೇಳೋದಕ್ಕೂ ಆಗ್ತಾಯಿರಲಿಲ್ಲ. ಇವಾಗ ಸ್ಲೀವ್ಸ್ನ ಫಿಟ್ ಮಾಡಬೇಕು. ನೋಡ್ತಾ ಇರ್ಬೋದು, ಇವಾಗ ಸ್ಲೀವ್ಸ್ಗೆ ಮಾರ್ಕಿಂಗ್ ಮಾಡ್ಕೊಂಬಿಟ್ಟು ನಾನು ಫಿಟ್ ಮಾಡ್ಕೊಬೇಕು. ನಾನು ಕ್ಲಿಯರಾಗೆ ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಈ ಡಿಸೈನ್ ಸ್ಕ್ರೀನ್ಶಾಟ್ ಮಾಡಿ ನೀವು ನಿಮ್ಮ ಒಂದು ಸ್ಯಾರಿ ಬ್ಲೌಸ್ಗಳಿಗೆ ಹಾಕ್ಸ್ಕೊಬೋದು. ಇದು ಬಿಗ್ ಮಷಿನ್ಗೂ ಅವೈಲೇಬಲ್ ಇದೆ, ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ. ನೀವು ಯಾವ ಮಷಿನ್ ಬೇಕಾದರೂ ಬೈ ಮಾಡ್ಬೋದು. ಇನ್ ಕೇಸ್ ನೀವು ವರ್ಕ್ ಮಾಡಿಸ್ತೀನಿ ಅನ್ನೋದಾದರೆ ಫುಲ್ ಡಿಸೈನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ ವರ್ಕ್ ಮಾಡಿಬಿಟ್ಟು. ಸೊ ನೋಡಿ, ಬೈ ಮಾಡಿ. ಇವತ್ತಿನ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ.